ಅದು ಡಿಸೈನ್ ನಿಮ್ಮ ಫೋನಲ್ಲಿ ಇದೆಯಲ್ಲ ತೋರಿಸಿ, ನಾನು ಮಾಡಕ್ಕೆ ಹಾಕಿದ್ದು.
earing.
ಇಷ್ಟ ಬರ್ತಿದ್ದೀನಿ. ಹಾಂ,
ಏ ಇಲ್ಲ, ಹಾಕ ಬದಲು ಅಲ್ಲಿ ತಕ್ಕಳಿಸ್ಕೊ ಬಂದಿಲ್ಲ.
ಆ ಬಟ್ಲ ಐತೆ, ಆ ಬೌಲು ಅದಕ್ಕೆ ಹಾಕಿ.
ತಕ್ಕಿಸ್ಕೊಂಡು ತೊಳೆಗೆ ನೀರು ಹಾಕಿ ಏನಾದ್ರು.
ಆಯ್ತು, ಸುಸ್ತು, ಹೊಟ್ಟೆ ಸುಸ್ತಾಯ್ತದ.
ಇದೇನು ಇದಕ್ಕಲ್ವಾ ಗೀರೆ ಗೀರೆ ಇದು ತಣ್ಣಕ್ಕಾಗಕ್ಕೆ ಇಟ್ಬಿಟ್ಟು ಚಿಕನ್ ಒಗ್ಗರಣೆಗೆ ಹಾಕ್ಬಿಡೋದಾ?
ಚಿಕನ್ ತೊಳ್ಕೋಬೇಕು.
ಚಿಕನ್ನು ಎರಡೂವರೆ ಐತೆ ಅಲ್ವಾ? ಆನಿಯನ್.
O N
ಯಾರು ಬಂದ್ರು?
Shimam Shivo.
ಏ ಶಿವು ಮಾಮ.
ಶಿವ ಮಾಮ ಅನ್ನಕ್ ಹೋಗ್ಬಿಟ್ಟು ಶಿವು ಅಂತೆ.
ಮಂಚಾಲೋ ಮಂಚಾಲೋ ಸಾಂಗ್ ಹೇಳಪ್ಪ, ಬಿಗ್ ಬಾಸ್ ಅಲ್ಲಿ ಹೇಳಿದ್ರಲ್ಲ ಅದನ್ನ.
Matayo Matayo Yemelo Ino Ashi Ashi.
Hi ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ಸಂಡೇ. ನವೀನ್ ಮತ್ತೆ ಅಥರ್ವ ಇಬ್ರು ಚಿಕನ್ ತರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಚಿಕನ್ ತರ್ತೀರಾ ಅಥರ್ವ?
Mm.
ಹ್ಮ್ ಹೋಗಿ ಬೇಗ ಚಿಕನ್ ತಗೊಬನ್ನಿ.
ಹ್ಞೂ ಮಮ್ಮಿ, ಸ್ಕೂಟ್ರ್ ಕೀ ಗಾಡಿ.
ಸೊ ಇವತ್ತು ಎಲ್ಲರೂ ನಮ್ಮನೆಗೆ ಊಟಕ್ಕೆ ಬರ್ತಾ ಇದ್ದಾರೆ. ಅಕ್ಕ, ಬಾವ, ಚಿಂಟು ಮತ್ತು ಶಿವು, ಅಮ್ಮ ಎಲ್ಲರೂ. ಸೊ ಇವತ್ತು ಇಲ್ಲೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಚಿಕನ್ ತಗೊಬರೋಣ ಅಂತ ಅಂದ್ಬಿಟ್ಟು ಅಥರ್ವ ಮತ್ತೆ ನವೀನ್ ಇಬ್ರು ಹೋಗ್ತಾ ಇದ್ದಾರೆ. ಇವತ್ತು ರಂಗೋಲಿ ಹಾಳು ಮಾಡಿದ್ಯಾ ನೀನು? ಬ್ಯಾಡ್ ಬಾಯ್ ನೀನು. ಹಾ,
ರೆಡಿ ಆಗ್ತಾ ಇದ್ದೀನಿ ಚಿಕನ್ ತರಕ್ ಹೋದೆ
ತೋರಿಸ್ಬೇಕಾ ನಿಮ್ನ, ನೀವು ರೆಡಿ ಆಯ್ತಾ ಇದ್ದೀರಾ ಅಂತ?
ಮತ್ತೆ. ಹ್ಞೂ
ಚಿಕನ್ ತರೋದಕ್ಕೆ ಹೋಗ್ತಾ ಇದ್ದಾರಂತೆ, ಅವ್ರು ರೆಡಿ ಆಗ್ತವ್ರಂತೆ. ಅದಕ್ಕೆ ನಾನಂತ
ಆ್ಯಕ್ಚುಲಿ ಇವತ್ತು ಸಂಡೇ ನಾನು ಕಟಿಂಗ್ ಮಾಡಿಸ್ಬೇಕಿತ್ತು. ಪಾಪ ನನ್ನ ಹೆಂಡತಿ ಪ್ರೆಗ್ನೆಂಟ್ ಅಂತ ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ತಾ ಇಲ್ಲ.
ಅಯ್ಯೋ ಅಯ್ಯೋ, ಇಷ್ಟೊಂದೆಲ್ಲ ಏನು ಸ್ಯಾಕ್ರಿಫೈಸ್ ಬೇಡ, ಮಾಡಿಸ್ಕೊಳ್ಳಿ.
ಇಲ್ಲ,
ಹಾಂ, ಡೆಲಿವರಿ ಆಗೋವರೆಗೂ ಮಾಡಿಸಲ್ವಾ?
ಡೆಲಿವರಿ ಆಗೋರಿಗೆ ಕಟಿಂಗ್ ಮಾಡಿಸಲ್ಲ, ಆಮೇಲೆ ಕಟಿಂಗ್ ಮಾಡಿಸ್ತೀನಿ.
ಅಯ್ಯಪ್ಪ, ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಕೂದಲು ಬಿಟ್ಟಿದ್ದಲ್ಲ ನವೀನ್, ಗಡ್ಡ ಕೂದಲು ಎಲ್ಲ ನಿಂಗೊಂಚೂರು ಸೂಟ್ ಆಗಲ್ಲ ಅದು.
ಹ್ಞೂ ನನಗೆ ಇಷ್ಟಿದ್ರೆ ಕೂದಲು ಚೆನ್ನಾಗಿ ಕಾಣ್ತೀನಿ, ಇದಕ್ಕೂ ಮೀರಿ ಏನಾದ್ರು ಆಗ್ಬಿಟ್ರೆ
ಯಪ್ಪ ದೇವ್ರೆ, ಒಳ್ಳೆ ದೊಡ್ಡ ರೌಡಿ ಕಣಂಗೆ ಕಾಣ್ತಾ ಇದೆ ನೀನು. ನಂಗೆ ಇಷ್ಟನೇ ಆಗ್ತಾ ಇರ್ಲಿಲ್ಲ ಆ ಫೇಸ್. It's not good ಆಯ್ತಾ, ನಂಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗಲ್ಲ ನಿನ್ನ ಆ ಒಂದು ಲುಕ್ಕಲ್ಲಿ.
ಬೇಡ, ಅಕ್ಸೆಪ್ಟ್ ಮಾಡ್ಕೊಂಬೇಡ, ಬೇಡ, ಅಕ್ಸೆಪ್ಟ್ ಮಾಡ್ಕೋಬೇಡ, ಬೇರೆ ಯಾರು ಅಕ್ಸೆಪ್ಟ್ ಮಾಡ್ಕೊತಾರೆ.
ಬೇಗ ಅದೇನು ಬ್ಯಾಗ್ ಏನಾದರೂ ತಗೊಂಡೋಗ್ಬೇಕು. ಹಾಂ, ಅಕ್ಸೆಪ್ಟ್ ಮಾಡ್ಕೋತಾರೆ. ಆಸೆ ನೋಡು, ಇನ್ನೂ ಬೇರೆ ಯಾರಾದರೂ ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋ ಆಸೆ ನಿನಗೆ.
ಪಾಪು ಹೋಗು, ನನಗೇನು ವಯಸ್ಸಾಗ್ಬಿಟ್ಟೈತಾ?
ಹಾಂ ಹಾಂ, ಅದೇನು ಮಾಡ್ತಾ ಇರೋದು ಅಲ್ಲಿ? ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆಯಾ, ಯಾವಾಗಲೂ ಸೌಂಡ್ ಆಗ್ತಾ ಇರುತ್ತೆ ಗುರು ಅಲ್ಲಿ.
ಅವರು ಏನು ಮಾಡೋಕ್ಕಾಗಲ್ಲ ರಮೇಶ್, ನಾವು ಮನೆ ಕಟ್ಬೇಕಾದ್ರೆ ಟೈಲ್ಸ್ ಅವ್ರು ಕಟ್ ಮಾಡ್ತಾರಲ್ವಾ, ಅದು ಬೇರೆಯವ್ರಿಗೆ ಇರಿಟೇಷನ್ ಆಗಿರಲ್ವಾ?
ಹೌದು, ಆದರೆ ನನಗೆ ವ್ಲಾಗ್ ಮಾಡೋಕ್ಕೆ ಡಿಸ್ಟರ್ಬ್ ಆಗ್ದಿರುತ್ತೆ.
ನಾವು ಬೇರೆಯವ್ರೆಲ್ಲ
ಪಾಪ ಅವರೆಲ್ಲ ವ್ಲಾಗ್ ಮಾಡ್ತಿರಲ್ಲ, ಆದರೆ ನಾನು ವ್ಲಾಗ್ ಮಾಡ್ತಿರ್ತೀನಲ್ಲ, ನನ್ನ ವೀವರ್ಸ್ಗೆ ಪಾಪ ಡಿಸ್ಟರ್ಬ್ ಆಗ್ತಿರುತ್ತೆ ಅಂತ.
ಇನ್ನು ಏನು ಈ ಕಡೆ ಮನೆ ಕಟ್ಟಿದಾಗ, ಆ ಕಡೆ ಮನೆ ಕಟ್ಟಿದಾಗ, ಮುಂದೆ ಮನೆ ಕಟ್ಟಿದಾಗ
ಅದೇನು ಆ ಬಟ್ಟೆಗಳನ್ನ ಅಲ್ಲೇ ನೇತಾಕಿರ್ತೀರಲ್ಲ ನವೀನ್?
ನಾವೆಲ್ಲ ಆಂಟಿ
ಅಣ್ ಏ ತೆಗಿರಿ ಅದನ್ನ ಆ ಕಡೆ, ಎಷ್ಟು ಅಸಹ್ಯವಾಗಿ ಕಾಣ್ತೈತೆ.
ಆಂಟಿ ಇದು ಒರೆಸ್ತಾರಲ್ಲ, ಹೊಲ್ಸ್ಬಿಟ್ಟು ಜಾಲ್ಸ್ಬಿಟ್ಟು ಅಲ್ಲೇ ಹಾಕ್ಬಿಡ್ತಾರೆ. ಆಂಟಿ ಹಾಕ್ತಾರ.
ಅಲ್ಲಿ ದಾರದ ಮೇಲೆ ಎಲ್ಲಾದರೂ ಹಾಕೋದಿಕ್ಕೆ ಹೇಳ್ಬೇಕು.
ಹ್ಞೂ
ಅಥರ್ವ, ಟೋಪಿ ಹಾಕೊಂಡಿದ್ಯಾ ಮಗ್ನೆ? ಹಾಕೋಬೇಕು ತಾನೆ, ಎಷ್ಟು ಚಳಿ ಐತೆ.
ಏನೇ ಗೊತ್ತು, ಬಿಸಿಲು ಮುಖನೇ ಇಲ್ಲ.
ಬಿಸಿಲು ಬರಲ್ಲ, ಏನೋ ಸೈಕ್ಲೋನ್.
ಇದು ಅಷ್ಟೇ, ಹಿಂದೆ ಇಡಿ ಅಂತೀನಿ ಆಂಟಿ, ಇಲ್ಲಿಲೇ ಇತ್ತು ಬಂದೈತೆ.
ಆ ಮೋಟ್ರ್ ಹತ್ರ ಇಡ್ಬಿಡಿ ಒದ್ದೆ ಆಗಿರೋದನ್ನ.
ಮೋಟರ್ ಹತ್ರ ಇಡಲ್ಲಪ್ಪ, ಇಲ್ಲಿಗೆ ಅಟ್ಲೀಸ್ಟ್ ಈ ಪ್ಯಾಸೇಜಿಗೆ.
ಅಥರ್ವ ಬಾ, ಟೋಪಿ ಹಾಕು ಬಾ. ಅಥರ್ವ, ಟೋಪಿ ಹಾಕೊಂಡು ಹೋಗು ಬಾ. ಅಲ್ಲಿ ಸೋಫಾ ಮೇಲೆ ಐತೆ ನೋಡು ಟೋಪಿ. ನಿಧಾನ.
ಈ ಪೊರ್ಕೆನೂ ಅಷ್ಟೇ ಆಂಟಿ, ಯಾವುದು ಇಡಬೇಡಿ ಅಂತೀನಿ.
ನೀನೇ ಹಾಕತ್ಯಾ? ಹೆಂಗ ಹಾಕೊಳ್ಳೋದು? ಓ ವೆರಿ ಗುಡ್ ಜಾಣ. ನಾಳೆ ಟೆಸ್ಟು ಮಗ್ನೆ, ಬಂದು ಪ್ರಿಪೇರ್ ಆಗಬೇಕು ಆಯ್ತಾ? ಚಿಕನ್ ತಿನ್ಬಿಟ್ಟು ಮಲ್ಕೊಬಿಡೋದಲ್ಲ, ನಿದ್ದೆ ಬಂತು ಅಂದ್ಬಿಟ್ಟು ಓದ್ಕೋಬೇಕು.
ಇಲ್ಲಿ ಇಲ್ಲಿ ನೋಡಿಲ್ಲಿ ಏನ್ ಹಿಡ್ಕೊಂಡಿದೀನಿ, ಓದ್ಲಿಲ್ಲ ಅಂದ್ರೆ ಬಿಡ್ತಾ ಇರೋದೆ.
ಒಡಸ್ಕತಿಯಾ? ಬೇಡ ಡ್ಯಾಡಿ ಅನ್ನು.
ಏ ಇವೆಲ್ಲ ನಿನ್ನ ಆಟ ಸಾಮಾನೆಲ್ಲ ತೆಗೆದು ಮೇಲಕ್ಕೆ ಎಸಿತೀನಿ, ಜಾಸ್ತಿ ಆಗೈತೆ ನಿಂದು, ಆಯ್ತಾ?
ಬ್ಯಾಗ್ ಏನಾದರೂ ತಗೊಂಡೋಗ್ಬೇಕಾ? ಹಂಗೆ ಡಿಕ್ಕಿಗೆ ಹಾಕ ಬರ್ತೀರಿ.
ಚಿನ್ನ ಬ್ಯಾಗ್ ಏನಕ್ಕೆ ಬೇಕು ಚಿನ್ನ, ಹೇಳು ಚಿನ್ನ.
ಆಯಿತು ಆಯಿತು ಆಯಿತು. ಈಗ ನೀವು ಈಗ ಈಗ ನೀವು ಬರೋಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ.
ಫಸ್ಟೇ ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಎಲ್ಲ ತಗೊಂಡು ಡಿಕ್ಕಿಗೆ ಹಾಕತ್ತೀನಿ, ಡಿಕ್ಕಿಗೆ ಹಾಕೋತೀನಿ, ಆಮೇಲೆ ಚಿಕನ್ ತಗೊಂಡು ಮನೆಗೆ ಬರ್ತೀನಿ ಅಷ್ಟೇ.
ಆಯಿತು.
ಸ್ವಲ್ಪ ಗಾಡಿ ಎಲ್ಲ ಒರೆಸ್ಬಿಡು.
ಹ್ಞೂ
ಒಂದಿನ ನನ್ನ ಗಂಡನ ಗಾಡಿ ಧೂಳು ಹಿಡಿತೈತೆ ಅಂತ ಒಂದಿನ ಒರೆಸ್ಕೊಟ್ಟ, ಒಂದಿನ ತೊಳೆದು ಕೊಟ್ಟ.
ಅದೆಲ್ಲ ಸೀನೇ ಇಲ್ಲ ನಮ್ಮ ಹತ್ರ, ಅದನ್ನೆಲ್ಲ ಎಕ್ಸ್ಪೆಕ್ಟೇ ಮಾಡಂಗಿಲ್ಲ.
ಹಾಂ, ನೀನು ಮಾತ್ರ ನೀನು ಮಾತ್ರ ನಿನ್ನ ಕೆಲಸಗಳು ಮಾಡಿಸ್ಕೊಡ್ತೀಯ, ಅಡುಗೆ ಮನೆ ಕೆಲಸ ಅದು ಇದು.
ಈಗ ನಿನ್ನ ಆಸೆ ಏನು? ನಾನು ಒಂದಿನ ನಿನ್ನ ಗಾಡಿ ಒರ್ಸ್ಕೊಡ್ಬೇಕು ತಾನೆ?
ಒಂದಿನ ಅದು ಹೆಂಗೆ ಗೊತ್ತಾ, ನಾನು ಎಲ್ಲ ಹೋಗಿರ್ಬೇಕು, ಬಂದಾಗ ನನ್ನ ಹೆಂಡತಿ ಅಲ್ಲ ಹೊಳಿತಾ ಇರಬೇಕು, ಹೊಳಿತಾ ಇರೋದು ನಾನು ನೋಡ್ಬೇಕು ಕಣ್ಣಾರೆ.
ಪಳ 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 ಅಂತ ಇರ್ಬೇಕು ಅಥವಾ ಒರೆಸ್ತಾ ಇರ್ಬೇಕು. ಹ್ಞೂ, ನಿನ್ ಕಣ್ಣಾರೆ ನೋಡ್ಬೇಕು.
ಹಾಂ, ಅದು ನನ್ನ ಒಬ್ಬನ ಕನ್ಸು, ಅದು ನನ್ನ ಒಬ್ಬನ ಕನ್ಸಲ್ಲ, ಎಲ್ಲ ಗಂಡಸರಿಗೂ ಅದು ಆಸೆ.
ಆ ಬಟ್ಟೆ ಒಂದು ಎತ್ತಾಕ್ಲಿಲ್ವಲ್ಲ ನೀನು? ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರ ಈ ಥರ ನನ್ನ ಕಾರ್ನ ಅಥವಾ ಗಾಡಿನ ನನ್ನ ಹೆಂಡತಿ ತೊಳ್ಕೊಡ್ಬೇಕು ಅಂತ, ಹಿಂಗೆಲ್ಲ ಆಸೆ ಬೇರೆ ಇರ್ತದ.
ಹೌದು, ಯೂಶಲಿ ಯೂಶಲಿ ಏನಾಗುತ್ತೆ, ಗಂಡಸರುಗಳಿಗೆ ಅವ್ರಿಗೆ ಕಾರು ಬೈಕು ಕ್ರೇಜ್ ಜಾಸ್ತಿ ಇರ್ತದೆ ಗಂಡು ಮಕ್ಳುಗಳಿಗೆ.
ಹ್ಮ್
ಅದನ್ನ ನೀಟಾಗಿ ನೋಡ್ಕೊಳ್ಳೋ ಸಿಕ್ಬಿಟ್ರೆ ಇನ್ನೂ ಖುಷಿ ಆಗುತ್ತೆ. ಸೊ ಹಂಗೆ
ಅಯ್ಯಪ್ಪ, ನಮ್ಗೆ ಹಂಗೆಲ್ಲ ಹ್ಞೂ I think ನನ್ನ ಲೈಫಲ್ಲಿ ಅದನ್ನೆಲ್ಲ ಮಾಡ್ತೀನ ಅಂತ ಅನ್ಸುತ್ತೆ.
ಎಲ್ಲ
ಬಟ್ ನಿನ್ಗೆ ಹಿಂಗೊಂದು ಆಸೆ ಇದೆ ಅಂತ ಅಂದ್ರೆ ನಿನ್ಗೋಸ್ಕರ ಒಂದಿನ ಮಾಡೋಣ ಬಿಡು ನವೀನ್, ನಿಂಗೆ ಸರ್ಪ್ರೈಸ್ ಕೊಡ್ತೀನಿ.
ಮಾಡಬೇಕು ಮಾಡಬೇಕು ಎಲ್ಲನೂ ಯಾವಾಗ ಮೂರು ಲಕ್ಷ ಕೊಟ್ಟು ಗಾಡಿ ತಗೊಟ್ಬಿಟ್ರೆಲ್ಲ ಆಗ್ಲಿಲ್ಲ,
ಗಾಳಿನೂ ಗಾಡಿನೂ ತೊಳ್ಕೊಡ್ಬೇಕು ಅಂತ.
ಗಾಡಿನೂ ತೊಳ್ಕೊಡ್ಬೇಕು. ಆಗ ಪ್ರೀತಿ ಇನ್ನು
ಅಣ್ಣ ಬೇಗ ಬರೋಗಣ. ರೈಸ್ಗೆ ಎಷ್ಟು ಈರುಳ್ಳಿ ಹಾಕ್ಲೆ ನೋಡು.
ಇಲ್ಲ, ಯಾವ ಸೈಜ್ ಬೇಕು? ಒಂದು ನಾಲ್ಕು ಐದು ಸಾಕು, ಐದು.
ಸಾಕಾ? ಎಷ್ಟು ಆನಿಯನ್?
ಓಯಿನನ್ ಓಯಿನನ್
ಆನಿಯನ್.
ಯಾರು ಬಂದ್ರು?
ಶಿವಮ ಶಿವ
ಶಿವ ಶಿವ ಮಾಮ ಅನ್ನಕ್ ಹೋಗ್ಬಿಟ್ರೆ ಶಿವು
ಏ ಶಿವು ಮಾಮ,
ಶಿವಮ್ಮ, ನಾನು ಬನ್ನಿ ಕೊಟ್ಟು
ಅತ್ತೆ.
ಬನ್ನಿ ಕುತ್ಕೊಳ್ಳಿ.
ಕೂತ್ಕೊಳ್ಳಿ ಕೂತ್.
ಬನ್ನಿ ಕೊಟ್ಟಿನಿ ಬನ್ನಿ ಕೊಟ್ಟಿನಿ
ಕೂತೀನಿ ಎಲ್ಲ ಕುತ್ಕೊಳ್ಳಿ.
ಅವನ ಬಗ್ಗೆ ಮಾತಾಡ್ತಿದ್ದ, ಅವನು ಬಂದ ವರ್ಷ.
ಬನ್ನಿ.
ಬನ್ನಿ.
ನೋಡು ಹೊಟ್ಟೋಯ್ತಾನೆ ಅಂತ ಹೆಂಗೋಯ್ತಾನೆ.
ಹಾಂ,
ಲೇ ಫಾಸ್ಟ್ ಫಾಸ್ಟಾಗಿ ಮಾಡಿ, ಆಮೇಲೆ ಬಾವ ಬಂದಾಗ ಆಗಲೇ ಹನ್ನೆರಡು ಗಂಟೆ ಏನೋ, ಇನ್ನು ಒನ್ ಅವರಲ್ಲಿ ಆಗಬೇಕೆಲ್ಲ.
ಎಷ್ಟು ಟೈಮು? ಓ,
ಫಾಸ್ಟಾಗಿ ಆದರೆ ಆಗುತ್ತೆ.
ಇದಾಯ್ತಾ? ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆಯ್ತಾ?
ಐತೆ ನವೀನ್ ಬನ್ನಿ ಈಗ ನೀವು, ನಾವು ಕೇಳಿ ಕೇಳಿ ತೆಗೆದುಕೊಡಿ.
ಬ್ಯಾಗ ಎತ್ಕೊಂಡು ಬರ್ಬೇಕಿತ್ತು.
ಏನಾಯ್ತು ಬಿದ್ನಾ?
ಪಾತ್ರೆ
ಅವತ್ತು ಫಂಕ್ಷನ್ದು ಊಟ ಎಲ್ಲ ಅಲ್ಲಿಗೆ ತಗೊಂಡೋಗಿದ್ವಲ್ಲ ಪಾತ್ರೆಗಳು.
ಹ್ಮ್,
ಅಥರ್ವ ಮಗ್ನೆ ನೀನ್ ಬೀಳಿಸ್ಬಿಡ್ತೀಯ, ನಿಧಾನಕ್ಕಿಡು.
ಅದು ಹಂಗೆ ಆಗ್ತಿರುತ್ತೆ.
ಆಯ್ತೈತಲ್ಲ.
ಏನ್ ನೀರ್ ಮುಟ್ಟಕ್ಕಾಗಲ್ಲ, ಕೆಲಸ ಮಾಡಕ್ಕೆ ಒಂಥರ ಹಿಂಸೆ. ಆದ್ರೂ ಮಾಡ್ಲೇಬೇಕಲ್ಲ, ಮಾಡ್ಬೇಕು.
ಹ್ಮ್
ಈ ವೆದರ್ಗೆ
ಒಂಥರ ಇಲ್ಲಿ ಏನೋ ಯಾರಾದ್ರೂ ಮಾಡ್ಕೊಟ್ರೆ ಸಾಕು, ಸುಮ್ನೆ ಆರಾಮಾಗಿ ಮಲ್ಕೋಣ ಅನ್ಸುತ್ತೆ.
ಬಿಸಿ ಬಿಸಿ ಮಲ್ಕೊಬಿಡೋದ ಅಲ್ಲ, ಮಲ್ಕೊಬಿಡೋದ ಬಿಸಿ ಬಿಸಿಯಾಗಿ ಏನಾದ್ರು ಮಾಡ್ಕೊಟ್ರೆ ಸಾಕು.
ಬಿಸಿ ಬಿಸಿ ಮಲ್ಕೋಣ. ನವೀನ್ ನನ್ಗೆ ಇನ್ನೊಂದ್ ಚಾಕ್ ಕೊಡಿ ನವೀನ್, ಇದ್ರಲ್ಲಿ ಒಂಥರ ಹಿಂಸೆ, ಅದ್ ಇನ್ನೊಂದು ಒಂಥರ ಸ್ಟೀಲ್ ತರ ಐತಲ್ಲ, ಅದೇ ಚೆನ್ನಾಗೈತೆ.
ಬನ್ನಿ ಶಿವಮಮ್ಮ, ಕೂತ್ಕೊಳ್ಳಿ, ಕೂತು.
ಕೊಟ್ಟಿರಿ ಬನ್ನಿ.
ಕುಸ್ಕೋಳಿ ಪನ್ನಿ ಪನ್ನಿ.
ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಮತ್ತೆ ಅಲ್ಲಿ ಚಕ್ಕೆ ಲವಂಗ ಸ್ಪೈಸಸ್ದು ಬಾಕ್ಸ್
ಏನು ಇವತ್ತು ಊಟ?
ಚಿಕನ್.
ಐತಲ್ಲ ಅದ್ ಕೊಡಿ.
ಚಿಕನ್.
ಅದರಲ್ಲಿ ಏನಾದ್ರೂ ಖಾಲಿ ಆಗಿದ್ರೆ ಅಲ್ಲಿ ಫ್ರಿಜ್ಜಲ್ಲಿ ಐತೆ ಸ್ಪೈಸಸ್. ನನಗೆ ಬೇರೆ ಚಾಕ್ ಕೊಡಿ, ಏನು ಒಳ್ಳೆ ಒಂಥರ ಕಷ್ಟ ಐತೈತೆ.
ಏನು?
ಹೊಸ ಚಾಕುತಂತ.
ಹೊಸ ಚೌಕನ.
ಹೊಸ ಚಾಕು.
ಹೊಸ ಚೌಕನ. ಅಯ್ಯೋ, ನಾನು ಸತ್ತೆ.
ಏನ
ಅಮ್ಮ, ಅನ್ನ.
ಅನ್ನ.
ಹ್ಞೂ.
ಅನ್ನ ಸಾಂಬಾರ್ ಮಾಡ್ತೀಯಾ?
ತಗೋ ಚಾಕು.
ಮಾಡುರ.
ಚಾಕು ಮತ್ತೆ ಏನು ಮಾಡಬೇಕು
ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಚಕ್ಕೆ ಲವಂಗದ ಸ್ಪೈಸಸ್ದು ಬಾಕ್ಸ್ ಐತಲ್ಲ, ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಇರಬೇಕು, ಖಾಲಿ ಆಗೈತೆ ಅಲ್ಲಿ ಫ್ರಿಜ್ಜಿಂದ ಹಾಕಳಿ ಅದು.
ಚಕ್ಕೆ ಲವಂಗ.
ನಮ್ಮ ಇದನ್ನೆಲ್ಲ ಎತ್ತಿಟ್ವಲ್ಲ.
ಏನ
ಏನು?
ನಿಮ್ಮನೇಲಿ ಇಟ್ಟಿಟ್ವಾ?
ಹ್ಞೂ,
ಮತ್ತಿತ್ತಲ್ಲ.
ತಿಪ್ಪಾಯಿ ಒಳಗಡೆ
ನಮ್ಮನೆಗೆ ತಗೊಬಂದಿದ್ದೀನಿ. ಓ, ನಿಮ್ಮನೇಲಿ ಇದ್ದಿದ್ದ.
ನಮ್ಮ ಮನೇಲಿ ಐತಲ್ಲ.
ನಾನು ಇದ್ರಲ್ಲಿ ಮೀಶೋಲಿ
ರಮ್ಯ? ಇದೇನು?
ತೆಗೀರಿ ದೋಸೆ ಹಿಟ್ಟು.
ಇದೆ.
ಗೊತ್ತಾಗ್ತಾ ಇಲ್ಲ.
ಇಲ್ಲ.
ಬಸ ಚಳಿ ಆಗ್ತಿಲ್ವಾ?
ಏನು?
ಬಾಸು ಅಂದ್ರೆ ಏನು ಅಂತೆ.
ಇಲ್ಲ.
ಚಳಿ ಆಗ್ತಿಲ್ವಾ?
ಏನೇನು ಹಾಕ್ಬೇಕು ಅದಕ್ಕೆ? ಚಕ್ ಚಕ್ಕೆ,
ಕೈ.
ಚಕ್ಕೆ ಲವಂಗ ಇಲ್ಲ ಕೊಟ್ಬಿಡಿ, ಇಲ್ಲ ಅಲ್ಲ ಇಲ್ಲಿ ತಗೊಂಡಾಮೇಲೆ ಹಾಕೋಣ
ಮಾಮ ಸ್ವೆಟರ್,
ಅಥವಾ
ಅಲ್ಲಿಗೆ.
ಮಾಮ ಸ್ವೆಟರ್ ಅಥವಾ ಸ್ವೆಟರ್.
ನಂಗೆ ಎಷ್ಟೆಷ್ಟು ಬೇಕು ಏನೇನು ಬೇಕು ಲೇ ಹಾಕೊಬಿಡೆ.
ಇದೇನೋ ಇದು ಮರಾಠಿ ಮೊಗ್ಗ,
ಅಥವಾ
ಹಾಂ, ಆಮೇಲೆ ಪಲಾವ್ ಎಲೆ
ಎರಡು.
ಮಾಮ ಫೈನ್.
ಬಾಕ್ಸ್ ಎಲ್ಲ ಐತೆ, ಅದು ಕೊಡಿ.
ಮರಾಠಿ ಮೊಗ್ಗು.
ಗೀ ರೈಸಿಗೆ ಸಪ್ರೇಟು, ಗ್ರೇವಿ.
ಇನ್ನೊಂದು ಪ್ಲೇಟ್ ಕೊಡಿ, ಅದರಲ್ಲಿ ಒಂದು ಗೀ ರೈಸ್ಗೆ ಒಂದು ಇದಕ್ಕೆ ಇಟ್ಕೊಳ್ಳೋಣ. ಇನ್ನೇನಪ್ಪ ಅಣ್ಣಮ್ಮ?
ದೊಡ್ಡ ಮನ್ಸ ಕುಸಿಮಲ್ಲ ಅಥರ್ವ.
ಏ ಎಲ್ಲ ನೀವು ಪಲಾವ್ ಎಲೆ ಎತ್ತಿಟ್ಬಿಟ್ಟು
ಗ್ರೇವಿ ಯಾವ ಥರ ಮಾಡ್ತೀಯಾ?
ಹುರಿದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ತೆಂಗಿನಕಾಯಿ ಎಲ್ಲಾನು ಹುರಿದ್ಬಿಟ್ಟು
ಅದೆಲ್ಲ ಹುರಿದ್ಬಿಟ್ಟು ಆಮೇಲೆ ಮಾಮೂಲಿ ರುಬ್ಕೊಂತೀವಲ್ವಾ, ಅದಾದ್ಮೇಲೆ ಒಗ್ಗರಣೆಗೆ ಹಾಕಿದಾಗ ಸ್ವಲ್ಪ ಖಾರದ ಪುಡಿ ಮತ್ತೆ ಧನಿಯಾ ಪುಡಿ, ಅರ್ಶಿನ ಹಾಕ್ಬಿಟ್ಟು ಸ್ವಲ್ಪ ಕ- ಅಂದ್ರೆ ಫುಲ್ಲು ಹಸಿಮೆಣ್ಸಿನ್ಕಾಯಿದೆ ಆಗಲ್ಲ, ಅವಾಗ ಸ್ವಲ್ಪ ಬ್ಯಾಲೆನ್ಸ್ ಆಯ್ತದೆ.
ಅರ್ಶಿನ ಅದಾಕ್ಬೇಕಾ? ಹಾ, ಅಂದ್ರೆ ಇದ್ ಹಾಕದ ಅಂತ ಹಸಿಮೆಣ್ಸಿನ್ಕಾಯಿ ಬರೀ ಒಂದ್ ನಾಲ್ಕು ಹಾಕ್ಬಿಟ್ಟು ಹುರ್ದ್ಬಿಡೋದ, ಚಿಲ್ಲಿ ಪೌಡರೇ ಹಾಕ್ಬಿಡೋದ ಬಿಡು.
ಹಾಕ್ಬಿಟ್ಟು ಹಾಂ
ಈ ಕವರ್ ಪೂರ್ತಿ ಸುರಿದ್ಬಿಡ್ಲ ಅಲ್ಲಿಗೆ.
ಧನಿಯಾ ಪುಡಿ.
ಹಾಂ
ಇದು ಏ ಎಲ್ಲ ಮಿಕ್ಸ ಇದು.
ಎಲ್ಲ ಮಿಕ್ಸ್ ಐತೆ ಸಾರುವ.
ಸಾರದ ಏನಂತಾರೆ ಅದಕ್ಕೆ?
ಹ್ಞೂ ಅನಾನಸ್ ಅನಾನಸುವ
ಅನ್ನ ಸಮ್ ಅನ್ನ ಸಾಮಾನ್ಯವಿದು
ನಿಂದಲಕ್ಕೆ ಹೇಳಿದ್ದು
ಮುದ್ದೆ.
ಮುದ್ದೆ.
ಮುದ್ದೆ ಬೇಕಾ?
ಮೆಣ್ಣೆ ಮೆಣ್ಣೆ ಮೆಕ್ಕಿಕಾಯಿ.
ನಾಳೆ ಟೆಸ್ಟು, ಏನು ಓದ್ಕೊಂಡೇ ಇಲ್ಲ.
ಚಿಕನ್ ಸಾರು.
ಚಿಕನ್ ಸಾರು.
ಟೆಸ್ಟ್ ಚಿಕನ್ ಸಾರು ಹಾಕು.
ಚಿಕನ್ ಸಾರು.
Naveen ಟೊಮ್ಯಾಟೊ, ಗೀ ರೈಸ್ಗೇನು ಟೊಮ್ಯಾಟೊ ಬಿಡಲ್ಲ.
ಹ್ಮ್
ಪಲಾವ್ ಎಲೆ,
ಇದು ಶುಂಠಿ ತೊಳಿ ಒಂದು ಕಮ್ಮಿ ಹಾಕ್ಬಿಡಿ ಅವ್ರು, ಒಂದು ಮೂರು ಹಾಕಿ.
ಪಲಾವ್ ಎಲೆ ಎಷ್ಟು ಬೇಕು?
ಇದು ಗೀ ರೈಸ್ದು ಇದು
ಒಬ್ಬೊಬ್ರು ಏನೇನೋ ಇದೇ ಬೇಕು ಅಷ್ಟೇ.
ಹಾಂ
ನಾನು ನಾನು ದೊಡ್ಡ
ಇದಾಯ್ತಾ ಮರಾಠಿ ಮೊಗ್ಗು?
ಎಲ್ಲೈತೆ ನೋಡಿ
ನಾನು.
ಅಲ್ಲೇ ಅಲ್ಲಿ ಅದ್ರಲ್ಲಿ ಮಿಕ್ಸ್ ಆಗಿದೆ.
ಅಲ್ಲ, ಏಲಕ್ಕಿ.
ಅಯ್ಯೇ ಅಯ್ಯೇ ಅಲ್ಲ ಅಲ್ಲ
ಏಲಕ್ಕಿ ಸಪ್ರೇಟ್ ಇದೆ ಕೊಡ್ಲಾ?
ಟೊಮೆಟೊ ಎರಡಾ?
ಶವರ್ಮ.
ನೀವು ಏಲಕ್ಕಿ ಏಲಕ್ಕಿ ಬೇಕಾಯ್ತು ಸ್ವಲ್ಪ.
ನಾವಂತೀವಿ ಎಲ್ಲಾನು ಇಟ್ಕೊಂಡಷ್ಟು ತಂದು
ಏ ನಾವು ನೀಟಾಗಿ ಇಟ್ಕೋಬೇಕು ಅಂದರೆ ಇಟ್ಕೊಳ್ಳೇಬೇಕು. ನವೀನ್, ನೀನು ಕಾಣಿಸ್ತಾ ಇಲ್ವಲ್ಲ ನವೀನ್?
ಹಲೋ ಹಲೋ, ಹೇಳುವ.
ಏಲಕ್ಕಿ
ಇಲ್ಲ ಇಲ್ಲ, ಇಲ್ಲೇನೋ ಕೆಲಸ ಮಾಡ್ತಾಯಿದ್ದೀನಿ, ನೋಡ್ತೀನಿ ಆಮೇಲೆ
ಏಲಕ್ಕಿ ಎಲ್ಲ ಇರ್ತದೆ, ಎತ್ಕೊಂಡು ನೋಡೋಣ.
ಏಲಕ್ಕಿ ಹಾಕ್ಲಾ ಇನ್ನು ಸ್ವಲ್ಪ?
ಸಾಕು. ಇದು ಗೀ ರೈಸ್ಗೆ ಒಂದು ಹಾಕಿ
ಸರಿ ಸರಿ.
ಹಾಕೈತಲ್ಲ ಅಲ್ಲಿ.
ನಾಲ್ಕೈತೆ
ಸಾಕು. ಇನ್ನೊಂದು ಹಾಕ್ಬಿಡಿ ಸಾಕು.
ಈ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ.
ಅಲ್ಲಿಗೆ.
ಇಲ್ಲಿಗೊಂದು ಹಾಕಿ, ಇಲ್ಲೇ ಐತೆ ಸಾಕು.
ಅಲ್ಲ, ಅಲ್ಲಿಗೆ ಹಾಕ್ಬಿಡ್ಲ?
ಚಕ್ಕೆ ಹಾಕೊಂಡ
ಕವರಿಂದ ತಗೊಂಡ್ಬಿಡ್ಲ ಅಂತ ರಮ್ಯ.
ಬೇಡ, ಇಡು ಕವರಲ್ಲಿ.
ಮೆಣಸು
ಮೆಣಸು ನೋಡು ಅಲ್ಲಿ.
ಎಲ್ಲಿದ್ದೀರಿ?
ಇಲ್ಲೇ ಇದು ಲವಂಗ, ಇದು ಲವಂಗ ಸಾಕಾ?
ಇದು ತಗೊಳ್ಳಿ, ಇದೆ ಎತ್ತಿಟ್ಬಿಡಿ. ಹ್ಞೂ, ಸಾಕು ಸಾಕು.
ಕೊಡು, ಅಲ್ಲಿ ಬಾಕ್ಸ್ ಸ್ವಲ್ಪ ಹಾಕೊಂಡ್ಬಿಡ್ತೀನಿ ನಾನು ಲವಂಗ.
ಹ್ಞೂ.
ಹಾಕು ಹಾಕು.
ಈಗ ಹೋಗಿ ದೀಪ ಬರೋದು
ಇದು ಯಾಕೆ ಇಷ್ಟೊಂದು ಪಲಾವ್ ಎಲೆನ ಒಂದಕ್ಕೆ ತುಂಬಿದ್ಯಾ?
ಈ ದೀಪನ.
ಚಕ್ಕೆ ಐತಾ ಅಲ್ಲಿ?
ಸರಿ ಸರಿ ಆಯಿತು.
ಕರೆಕ್ಟಾಗಿ ಒಂದು ಗಂಟೆ ಅಷ್ಟರಲ್ಲಿ ಎಲ್ಲ ಆಗಬೇಕು. ಎಲ್ಲ ರೆಡಿ ಮಾಡಿ ಇಟ್ಕೊಬಿಡೋಣ. ಆಮೇಲೆ ಒಟ್ಟಿಗೆ ಆ ಕಡೆ ಒಂದು ಈ ಕಡೆ ಒಂದು ಒಗ್ಗರಣೆ ಹಾಕ್ಬಿಡ್ತೀನಿ.
ತೊಳ್ಕೊಬೇಕು, ಸೊಪ್ಪುಗಳು ಬಿಡ್ಸ್ಕೊಟ್ಬಿಡ್ತೀನಿ, ಎರಡಕ್ಕೂ ಸ್ವಲ್ಪ ಸ್ವಲ್ಪ ಎತ್ಕೊಳ್ಳೋದು.
ಕುಡಿ ತೊಳ್ಕೊಡ್ತೀನಿ.
ಏನೋ ಉಣ್ಣೆ ಹಾಕ್ಬೇಕಂತ ಉಣ್ಣೆ ಹಾಕಿ ನೀರಲ್ಲಿ.
ಇದು ತೆಂಗಿನಕಾಯಿ ಹೊಡೆದು ಕೊಟ್ಬಿಡಿ, ಅದು ಕಾಯಿ ಕೊಟ್ಬಿಡ್ತೀನಿ.
ಇದೇ
ಇದು ಗ್ರೇವಿಗೆ ಎಷ್ಟು ಈರುಳ್ಳಿ?
ಶುಂಠಿ ಶುಂಠಿ ಉನಿ ಹಾಕ್ಬಿಡಿ.
ಇದೇನಿದು ಹಾಕೊಳ್ಳೋದು ಹಾಕೊಳ್ತಾರೆ? ಏನಿದು
ಅದೇ
ಬಾತ್ ಮಸಾಲ ಎಲ್ಲ ಮಿಕ್ಸ್ ಇರುತ್ತಲ್ಲ ಅದು.
ಇದಕ್ಕೆ ಹಾಕ್ಬಿಡಿ ಗೀ ರೈಸ್ಗೆ.
ಲೇ, ಗ್ರೇವಿಗೆ ಎಷ್ಟು ಈರುಳ್ಳಿ?
ಗ್ರೇವಿಗೆ ಹಾಕು ಅದಕ್ಕೂ ಒಂದು ಐದು ಆರು.
ಎರಡೂವರೆ ಕೆ ಜಿ.
ಎಲ್ಲ ಕಿ ತುಂಬ ರಮ್ಯಾ, ಈ ಕವರ್ ತುಂಬಿಡ, ಇಲ್ಲಿ ಬಾಕ್ಸ್ ಖಾಲಿ ಇದೆಯಲ್ಲ, ಇಲ್ಲ ಕವರ್ಲೇ ಇರಲ್ಲ
ತುಂಬ ತೆಗಿ.
ಈರುಳ್ಳಿ ಎಷ್ಟು ಇಲ್ಲಿ? ಈರುಳ್ಳಿ ರೇಟು ಜಾಸ್ತಿ ಆಗಿದೆ.
ಅವರೆಲ್ಲ ಕವರ್ ಬಿಸ್ಬೇಕಲ್ಲ. ಈರುಳ್ಳಿ ಅರವತ್ತು
ಈರುಳ್ಳಿ ಎಷ್ಟು?
ಹಾಂ, ಇಲ್ಲ ಅರವತ್ತು.
ಅರವತ್ತು ಹಾಂ,
ಇದ್ರ ಹತ್ರ ಗೋಪಾಲ್ಗೌಡ ಆಸ್ಪತ್ರೆ ಹತ್ರ ಐವತ್ತು ರೂಪಾಯಿ.
ಹತ್ತು ರೂಪಾಯಿ.
ಅದೇ ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಇದ್ದೇ ಇರುತ್ತೆ.
ಜಾಸ್ತಿ
ಬೇಕಲ್ಲ.
ಅಲ್ಲ, ಸೂಪರ್ ಮಾರ್ಕೆಟಲ್ಲಿ ಸ್ವಲ್ಪ ಕಾಸ್ಟ್ಲಿ.
ಅವ್ರು ಹೋಲ್ಸೇಲ್ ಥರ ಮಾಡ್ತಾರೆ ಅವರು.
ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಫಸ್ಟು ಇವತ್ತು ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ಮಾಡಬೇಕಂತ ಅಂದ್ಕೊಂಡಿದ್ವಲ್ವ, ಅದಕ್ಕೆ ಏನೇನು ಬೇಕೋ ಆ ಎಲ್ಲ ಐಟಮ್ಸ್ನ ಫಸ್ಟು ಕುತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ರೆಡಿ ಮಾಡ್ಕೊಂಬಿಟ್ವಿ. ಸೊ ಮಾತಾಡ್ತಾ ಮಾತಾಡ್ತಾ ಎಲ್ಲ ಕಟ್ ಮಾಡ್ಕೊಂಡಿದ್ರಿಂದ ನಮ್ಗೆ ಗೊತ್ತೇ ಆಗಲಿಲ್ಲ ಎಷ್ಟು ಬೇಗ ಆಯಿತು ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ನವೀನ್ ಕೂಡ ನಾವು ಕೇಳಿದ್ದನ್ನೆಲ್ಲ ಪಾಪ ಫ್ರಿಜ್ಜಿಂದ ಎತ್ಕೊಡೋದು ಮತ್ತು ಟೊಮ್ಯಾಟೊ ಅದನ್ನೆಲ್ಲ ತೊಳ್ಕೊಡೋದು ಆ ಥರ ಹೆಲ್ಪ್ ಮಾಡ್ತಾಯಿದ್ರು. ಹಾಗಾಗಿ ತುಂಬಾ ಬೇಗನೆ ಎಲ್ಲ ರೆಡಿ ಮಾಡ್ಕೊಂಬಿಟ್ವಿ. ಈಗ ಅಕ್ಕ ಅದು ಮಸಾಲೆ ಎಲ್ಲ ಏನು ಫಸ್ಟು ಫ್ರೈ ಮಾಡ್ಕೊಬೇಕಲ್ಲ ಗ್ರೇವಿಗೆ, ಅದಕ್ಕೆ ಅದನ್ನು ಹುರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾಳೆ. ಈ ಕಡೆ ನವೀನ್ ಟೀ ಇಡ್ತಾ ಇದ್ದಾರೆ. ಯಾಕೋ ನಿದ್ರೆ ಬರೋ ಥರ ಆಗ್ತಾಯಿತ್ತು, ಮೋಡ ಅಂತ ಹೇಳಿದ್ವಲ್ಲ, ಇನ್ನೇನು ಸೈಕ್ಲೋನ್ ಶುರು ಆಗುತ್ತೆ, ಸೊ ಸಿಕ್ಕಾಪಟ್ಟೆ ಚಳಿ ಬೇರೆ ಇತ್ತು, ಅದಕ್ಕೆ ಟೀ ಮಾಡಿ ಅಂತ ಅಂದ್ಬಿಟ್ಟು ನವೀನ್ ತುಂಬ ಚೆನ್ನಾಗಿ ಟೀ ಮಾಡ್ತಾರೆ. ಹಾಗಾಗಿ ಅವ್ರು ಟೀಗೆ ಎಲ್ಲ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ. ಅವರು ಟೀ ಅವ್ರ ಕೈಲಿ ಟೀ ಮಾಡಿಸ್ಕೋಣ ಅಂತ ಅಂದ್ಬಿಟ್ಟು ಟೀ ಮಾಡಿಸ್ಕೊತಾ ಇದ್ದೀವಿ. ಅವ್ರು ಟೀ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಕೂಡ ಆಗಿತ್ತು. ಆ ಕಡೆ ಅಕ್ಕ ಗ್ರೇವಿಗೆ ಏನೇನು ಫ್ರೈ ಮಾಡ್ಕೊಬೇಕು ಅದನ್ನೆಲ್ಲ ಫ್ರೈ ಮಾಡ್ತಾಯಿದ್ಲು. ಆ್ಯಕ್ಚುಲಿ ಗ್ರೇವಿಗೆ ಈ ಥರ ಮಸಾಲೆ ಐಟಮ್ಸ್ ಏನಿರುತ್ತೆ ಅದನ್ನೆಲ್ಲ ಫ್ರೈ ಮಾಡಿ ರುಬ್ಕೊಂಡು ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಅದೇ ಥರ ಮಾಡೋಣ ಅಂತ. ಇನ್ನೊಂದೇನೆಂದರೆ ಬಾವ ಒಂದು ಗಂಟೆ ಒಂದೂವರೆ ಅಷ್ಟರಲ್ಲಿ ಡ್ಯೂಟಿಯಿಂದ ಬರ್ತಾರೆ. ಸೊ ಅಷ್ಟರಲ್ಲಿ ಅವ್ರಿಗೆ ಅಡುಗೆ ರೆಡಿ ಇರಬೇಕು. ಹಾಗಾಗಿ ನಾನು ಅಕ್ಕನಿಗೆ ಹೇಳಿ ಹೇಳಿ ಬೇಗ ಮಾಡಿಸ್ತಾ ಇದ್ದೆ, ಬೇಗ ಮಾಡು, ಆಮೇಲೆ ಬಾವ ಬಂದರೆ ಎಗ್ರಾಡ್ತಾರೆ ಅಂತ ಅಂದ್ಕೊಂಡು. ಸೊ ಎಲ್ಲ ಒನ್ ಅವರಲ್ಲಿ ನಾವು ಕುತ್ಕೊಂಡಾಗ ಹನ್ನೆರಡು ಗಂಟೆ, ಸೊ ಇನ್ನು ಒನ್ ಅವರಲ್ಲಿ ಅಡುಗೆ ರೆಡಿ ಆಗಬೇಕು ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಆದರೆ ಒಂದು ಗಂಟೆಗೆ ಅಡುಗೆ ರೆಡಿ ಆಗಲಿಲ್ಲ, ಆಲ್ಮೋಸ್ಟ್ ಒಂದೂವರೆ ತನಕ ಟೈಮ್ ಬೇಕಾಯ್ತೇನೋ. ಸೊ ನಾವು ಮಾತಾಡಿಕೊಂಡು ನೋಡಿದ್ರಲ್ಲ, ಅಕ್ಕ ತಂಗಿ ತಮ್ಮ ಅದರಲ್ಲೂ ನವೀನ್ ನಾವೆಲ್ಲ ಸೇರ್ಕೊಬಿಟ್ರೆ ಎಲ್ಲ ಮಾತಾಡಿಕೊಂಡು ಒಂಥರ ಟೈಮ್ ಪಾಸ್ ಆಯಿತು. ನಮ್ಮಮ್ಮ ಬರಲಿಲ್ಲ, ನಮ್ಮಮ್ಮ ಸ್ವಲ್ಪ ನಂಗೆ ಬೇರೆ ಕೆಲಸಗಳಿದೆ, ಪೂಜೆ ಮಾಡಬೇಕು ನಾನು ಅಂತ ಅಂದ್ಬಿಟ್ಟು ಅವರು ಅಲ್ಲಿ ನಮ್ಮ ಮನೇಲಿ ಅಮ್ಮನ ಮನೇಲೇ ಇದ್ದರು. ಅದನ್ನೆಲ್ಲ ಮುಗಿಸಿ ನಾನು ಊಟದ ಟೈಮಿಗೆ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರು ಆರಾಮಾಗಿ ರೆಸ್ಟ್ ಮಾಡಲಿ ಬಿಡು ಅಂತ ಅಂದ್ಬಿಟ್ಟು ನಾವು ಇವತ್ತು ಅಡುಗೆಗೆ ಇನ್ವಾಲ್ವ್ ಮಾಡ್ಕೊಂಡಿಲ್ಲ.
ಅಂದ್ರೆ ಆಗೋದು. ಹ್ಮ್, ಸ್ಟ್ಯಾಂಡ್ಸ್ ಇಡೋಣ.
ಫ್ರೈ ಆಗಿಲ್ವೇನೆ ಇದಿನ್ನು?
ಇನ್ನೊಂಚೂರು ಆಗ್ಬೇಕು ರಮ್ಯಾ, ನಾವ್ ಎಷ್ಟ್ ಚೆನ್ನಾಗಿ ಹುರಿತೀವಿ ಅಷ್ಟ್ ಚೆನ್ನಾಗಿ ಗ್ರೇವಿ ಇರುತ್ತೆ. ನೀನು ಇಷ್ಟು ಕ್ವಾಂಟಿಟಿ ಸ್ವಲ್ಪ ಹುರಿತಿದ್ದಲ್ಲ, ಅದಕ್ಕೆ ನಿಂಗೆ ಹಂಗ ಅನ್ಸ್ತಾ ಇದೆ.
ಬೇಗ ಆಗ್ಬಿಡ್ತಿತ್ತಲ್ಲ.
ಹಾ, ಇದು ಜಾಸ್ತಿ ಆಯ್ತಲ್ಲ ನೋಡಿ. ಇಬ್ರು ಫೋಕಸ್ ಮಾಡ್ತಾ ಇದ್ದೀನಿ ನಿಮ್ ಇಲ್ಲಿ ಹಸ್ಬೆಂಡ್ ಅಂಡ್ ವೈಫ್.
ನನ್ ಹೇರ್ ಗ್ರೋತ್ ಆಗಿದೆ ಅಲ್ವಾ?
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಿಂದ ಹೇರ್ ಆಕ್ಚುಲಿ. ಶಿವು ಅವ್ರು ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್ ಅಕ್ಕನ್ಗೆ ಹೆಲ್ಪ್ ಮಾಡಕ್ ಹೋಗಿದ್ದಾರೆ.
ಅದೆಲ್ಲ ತಪ್ಪು ತಿಳ್ಕೊಬಿಡಿ. ಏನೋ ಮಾಡ್ತಾ ಇದಾರಲ್ಲ ಅಕ್ಕ ಅಂತ ನೋಡ್ತಾರೆ.
ಅವ್ರಿಗೆ ಹೆಂಡತಿ ಬರೋ ತನಕ ಅವ್ರು ಹೆಲ್ಪ್ ಮಾಡಲ್ಲಂತೆ. ಸಿಲ್ವರ್
ಚಿಕನ್ ರಮ್ಯಾ, ಇದು ಗ್ರೇವಿ ಮಾಡಕ್ಕೆ ಪಾತ್ರೆ ಕೊಟ್ಬಿಡು.
ಸಿಲ್ವರ್ ದ್ರಲ್ಲಿ ಕೊಟ್ಬಿಡಕನೆ.
ಅಯ್ಯೋ ತೊಳಿಯಪ್ಪ, ಯಾವ್ದು ಯಾವ್ದ್ರಲ್ಲಿ ಮಾಡ್ತೀಯ ನೋಡು.
ಒಗ್ಗರಣೆ ಹಾಕಲ್ಲ ತೊಳೆದಿದ ತಕ್ಷಣ.
ಜಡ್ ಜಡ್ಡಾಗಿ ಅದ್ರಲ್ಲಿ ಉಳ್ಕೊತದೆ. ಸ್ಟೀಲ್ ಆದರೆ ಸರಿ,
ಅಗ್ಲವಾದ ಬೋಸಿ ಥರ ಇಲ್ವಾ? ಇಲ್ಲ, ಈ ಥರ
ಇರೋದೇ ಅವು
ಚಿಕನ್ ತೊಳೆಯೋಕ್ಕೆ ಸ್ಟೀಲ್ ಆದರೆ ಚಂದ.
ಇಷ್ಟ ಆಯ್ತದೇನೋ ಅಲ್ವಾ ಚಿಕನ್ ಇದಕ್ಕೆ.
ಬೇಕು.
ಹಾಂ,
ಯಾರು ಬಂದಾಗ
ಅದೇ ಯಾರಾದ್ರೂ ಮನೆಗ್ ಬಂದಾಗ ಮಾಡಕ್ಕೆ.
ಈಗ ನೆಕ್ಸ್ಟ್ ಅಂತೂ ಬಾಣಂತನದಲ್ಲಿ ಮಗು ನೋಡಕ್ ಅವರು ಇವರು ಅಂತ ಬರ್ತಾರೆ.
ಅವಳಿಗೆ ಪಾತ್ರೆ ಕ್ರೇಜ್ ಇಲ್ವಲ್ಲ ಅವಳು, ಸೊ ಹಂಗಾಗಿ ತೊಗೊಳಲ್ಲ ಅವಳು.
ಈಗ ಬರ್ತಾ ಇದೆಯಲ್ಲ, ಸ್ವಲ್ಪ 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 ಬರ್ತಾ ಇದೆ.
ಇದೇನು ಇದಕ್ಕಲ್ವಾ ಗೀ ರೈಸ್ಗೆ?
ಈ ರೈಸ್ಗೆ
ಇದು ತಣ್ಣಕ್ಕಾಗಕ್ಕೆ ಇಟ್ಬಿಟ್ಟು ಚಿಕನ್ ಒಗ್ಗರಣೆಗೆ ಹಾಕ್ಬಿಡೋದಾ?
ಚಿಕನ್
ಚಿಕನ್ ತೊಳ್ಕೊಬೇಕು.
ಚಿಕನ್ನು ಎರಡೂವರೆ ಐತೆ ಅಲ್ವಾ?
ತೊಳ್ಕೊಡು. ಹ್ಮ್ ನಾನು ಅದಕ್ಕೆ ಅಮ್ಮ ಅವ್ರ ಮನೆ ಇರೋ ಪಾತ್ರೆ ಯಾವ್ದಾದ್ರು ಕೊಡಮ್ಮ ಅಂತ ಅಂದೆ.
ಅಗ್ಲವಾಗಿರೋದ ಆಗಿದ್ರೆ ಇದು ತುಂಬಾ ಹೆವಿ
ಇದು ತುಂಬಾ ದೊಡ್ಡದಾಗ್ಬಿಡುತ್ತೇನೋ.
ಸಿಲ್ವರಲ್ಲಿ ಮಾಡಬಾರ್ದು,
ದೊಡ್ಡದು.
ಹಾ,
ಸಿಲ್ವರ ಸ್ಟೀಲ.
ಇಲ್ಲ, ಇಷ್ಟ ಎಷ್ಟಾಯ್ತದ ಅದು, ಅದೇ ಇಷ್ಟ ಆಗ್ಬಿಡ್ತದೇನೋ ಅಲ್ವಾ?
ತುಂಬಾ ಮಾಡಿದ್ರೆ ಆಯ್ತು.
ಇದಕ್ಕೆ ಮಾಡಕ್ಕೆ
ಜಾಸ್ತಿ ಮಾಡಿ ನೈಟ್ಗೂ ಆಗಬೇಕು.
ಅದಕ್ಕೆ ಒಂಥರ
ನೀನು ನಾನು ಅಮ್ಮನ್ಗೆ ಹೇಳಿದ್ದೆ, ಅಮ್ಮ ನಿಮ್ಮನೆ ಇರೋದು ಯಾವ್ದಾದ್ರು ಹಿಂಗೆ ಬೋಸಿ ಇರುತ್ತಲ್ಲ ಅಂತ ಅಮ್ಮನ್ಗೆ ಹೇಳಿದ್ದೆ ನಾನು, ಅದು ಕೊಟ್ಟು ಕಳಿಸು ಅಂತ.
ಈಗೆಲ್ಲ ಹೋಗ್ತೀನಿ ತರ್ತೀನಿ ಅದೆಲ್ಲ ಕಷ್ಟ.
ಅಮ್ಮ ಇವೇ ಆಯ್ತದೆ ಅಂತ ಕೊಟ್ಟು ಕಳ್ಸು.
ಎಲ್ಲ ಎಲ್ಲ ತಗೊಂಡ್ಬಿಡು, ಕಾರ್ ತೊಗೊಂಡು ಹೋಗ್ತಿದ್ಯಲ್ಲ ಅಂತ ಎಲ್ಲ ತುಂಬಿಕೊಡ್ತು.
ಈಗ ಯಾವ್ದ್ರಲ್ಲಿ ಮಾಡ್ತೀಯೇ? ಇದ್ರಲ್ಲೇ ಮಾಡ್ತೀಯಾ?
ಅಗಲ ಐತಲ್ಲ ಈ ಥರ ಕುಕ್ಕರ್ ತರದ್ದು ರಮ್ಯಾ,
ಇದ್ರಲ್ಲಿ ಸಾಕಾಯ್ತದ ಅಂತ.
ಹಾ
ಕುಕ್ಕರ್ ಥರದ ಇದರಲ್ಲಿ ಅಗ್ಲದಿತ್ತಲ್ಲ ನಿಮ್ಮ ಅಮ್ಮವ್ರ ಮನೆ.
ಹಾ ಅದೇನೆ ಈ ತರ ಪಾತ್ರೆದು ಸಿಲ್ವರ್ ತರದೇನೆ,
ಹ್ಞೂ, ಅದು
ಹಾ, ಇದ್ರಲ್ಲಿ ಅಲ್ವಾ?
ಆ ತರ ಅಗ್ಲದಿತ್ತಲ್ಲ, ಹಾ ಆ ತರದ.
ಅಗ್ಲದ ಅದು ಚೆನ್ನಾಗಿರುತ್ತೆ.
ಅದಕ್ಕೆ ನಾನು ಅಮ್ಮನ್ಗೆ ಹೇಳ್ದೆ, ಅಮ್ಮ ಮೇ ಬಿ ಇವೇ ಆಯ್ತವೆ ಅಂತ ಕೊಟ್ಟು ಕಳಿಸುತ್ತೆ. ಚಿಕನ್ ತೊಳೆದ್ಬಿಡು ನವೀನ್.
ಆಯ್ತು, ಇದು ಒಂದೆರಡು ಪಾತ್ರೆ ತೊಳೆದ್ಬಿಟ್ಟು ತೊಳಿತೀನಿ, ಕ್ವಾಲಿಟಿ ಕೆಟ್ಟೋಗುತ್ತೆ ಅನ್ಕೊಂಡು.
ಗೀ ರೈಸ್ಗೆ ಅಷ್ಟು ಮಜಾ ಕೊಡಲ್ಲ, ಬಿರಿಯಾನಿಗಾದರೆ ಮಜಾ ಕೊಡುತ್ತೆ ಒಂಚೂರು.
ಹಾಂ, ಅದೇನು ಕಾಂಬಿನೇಷನ್ ಅಲ್ಲ ಅದು.
ಇಲ್ಲ ಸ್ವಲ್ಪ ಹಾಲು ಮತ್ತೆ ಮೊಸರು ಹಾಕಿ ಗೀ ರೈಸ್ಗೆ.
ಹೌದಾ?
ಹ್ಮ್ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ?
ಅಲ್ಲ ಹಾಕಿ ಅಲ್ಲ.
ಅದ್ರದ್ದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಗೀ ರೈಸ್ದು.
ಏನ್ ಗೊತ್ತಾ, ಇನ್ನುವೆ ಗೀ ರೈಸ್ಗೆ ಇದಾಕದ್ ಗೊತ್ತು ನಂಗೆ, ತೆಂಗಿನಕಾಯಿ ಅಲ್ಲ, ರುಬ್ಬಿಟ್ಟು ತೆಗೆದಿಟ್ರೆ ಆಯ್ತು.
ಸೊ ಒಂದ್ ಲೋಟ ಹಾಲು ಮತ್ತೆ ಒಂದ್ ಲೋಟ ಮೊಸರು. ಹಾಲು ಮಾಮೂಲಿ ಹಾಲು ಮತ್ತೆ ಮೊಸರು ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ.
ನಾನು ಹೇಳ್ಕೊಟ್ಟಾಗ್ಲಿಂದ ನಮ್ಮ ಅಕ್ಕ ಬಿಡ್ತಾನೆ ಇಲ್ಲ ಅದನ್ನ. ಹಾಕ ಹಾಕದ್ನ.
ಏನ್ನ? ಆ, ನೀನೇ ಹೇಳ್ಕೊಟ್ಟಿದ್ದ?
ಯಾವ್ದನ್ನ?
ಹಾಲು ಮೊಸರು ನೀನು ಕೇಳ್ಬೇಕಲ್ಲ.
ಏ, ನೀನ್ ಹೇಳ್ಕೊಟ್ಟಿದ್ದ? ಇದು ತೊಳೆದಿದ್ಯಾ ಪುದೀನ?
ಪುದೀನ ಇಲ್ಲ, ಇಲ್ಲಿ ನೀರಾಯ್ತು.
ಈಗ ಇದೇ ಪಾತ್ರೆನಾ? ಏನ ಅದ್ರಲ್ಲೇ ಮಾಡಿ ಹೋಗೋರು ಯಾರು ಇಲ್ವಲ್ಲ.
ಹೆಂಗೋ ಆಯ್ತು, ಇರೋದು ಅಡ್ಜಸ್ಟ್ ಮಾಡ್ಕೊ.
ಹ್ಮ್ ಅದಕ್ಕೆ ಅದು ಒಗ್ಗರಣೆಗೆ ಹಾಕ್ತಾ ಇದ್ರೆ ಅಷ್ಟರಲ್ಲಿ.
ಆಯ್ತು, ಇವಾಗ ಅರ್ಶಿನ ಹಾಕ್ಬಿಟ್ಟು ಎಣ್ಣೆ ಬಿಟ್ಬಿಡು.
ಹ್ಮ್
ಇಡು ಪಾತ್ರೆ ಈಗ.
ಅಥರ್ವ, ಏನ್ ಮಾಡ್ತಾ ಇದ್ದೀರಾ?
ಇಲ್ಲೇ ಕ್ಯಾಮ್ರಾಮನ್ ಮಾತ್ರ ಫ್ಯಾಮಿಲಿ.
ಏನು ಅಂತೆ? ಏನು ಮಾಡ್ತಿದ್ಯಾ? ನೋಡಿ ಫ್ರೆಂಡ್ಸ್, ರಂಗೋಲಿ ಕತೆನಾ? ಹಾ,
ಏನು ಮಾಡ್ತಿದ್ದೀರಾ? ರಂಗೋಲಿ ಎಲ್ಲ ಹಾಳು ಮಾಡ್ಬಿಟ್ಟಿದ್ದೀರಾ. ಎಂಜಾಯ್.
Goodbye.
ನೀನೇ ನಿನ್ ತುರಿಂದ ಏನಾದ್ರು ಬರ್ತೀಯೋ ಅಥವಾ ನಿಮ್ದು ಏನಾದ್ರು ಏನ್ ಕತೆ? ಯಾವಾಗ ಹಿಂಗ್ ನಿಂತ್ಕೊಂಡೇ ಇರ್ತೀಯಲ್ಲ? ಸುಮ್ಮನೆ ನಿಂತ್ಕೊಂಡೆ.
ಅದು
ಅಯ್ಯೋ,
ಕುಡಿ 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 ಕುಡಿ, ಚೆನ್ನಾಗಿ ಕುಡಿ.
ಕಳ್ಸಿದ್ದೀರಾ ಹೊಸದು?
ನೀರ ನೀರು ಕುಡಿ ಹಾಕಿಲ್ಲ.
ಹ್ಞೂ, ಅದು ಪೇ ಒಟ್ಟಿಗೆ ಮಾಡೋಣ ಅಂತ. ಹೌದಾ?
ಅಥರ್ವ,
ಎಲ್ಲೂ ಕಾಣ್ತಾ ಇಲ್ಲ. ಇಟ್ಕೊಂಡು ನಮ್ಮ ಕ್ಯಾಮ್ರಾ ಮೇನ್ ರೋಡ್ ಗಂಟ ನಮ್ಮ ರೋಡ್ಗೆ ತಿರುಗಿಲ್ಲ ನಾನು.
ಇವ್ರು ಎಲೆ ತತ್ತಾರೆ ಅಂತ ಕಾಯ್ತಾ ಇದೀವಿ ಫ್ರೆಂಡ್ಸ್.
ಹಾ, ತಿರುಗಿದ್ರು ಈಗ ಈಗ ತಿರುಗಿ ಈಗ ತಿರುಗಿದ್ರಿ ಬಿಡಿ.
ನನ್ನ ಮಗ ಯಾರು?
ಈಗ ತಿರುಗಿದ್ರಿ ಗೊತ್ತಾಯ್ತು ಬಿಡಿ.
ಮುಟ್ಟ.
ಈ ಮೇನ್ ರೋಡಲ್ಲಿ ತಿರುಗ್ತಿದಂಗೆ ಕಾಣುತ್ತೆ ನಮ್ಗಿಲ್ಲಿ.
Daddy.
ಅಯ್ಯೋ,
ಏ, ಈಗ ನೀನ್ ಬರಲ್ಲ ಅಂದ್ರೆ ನನ್ನ ಗಾಡಿ ನೀನ್ ತಾಪ, ನಿನ್ ಗಾಡಿ ನಾನು ತಗೋಯ್ತೀನಿ.
ಬಂದ್ರು ಕಣಪ್ಪ, ಕುತ್ಕೊಳ್ರಪ್ಪ.
ಓ, ನೀವ್ ಯಾರು ಬರ್ಬೇಕಲ್ಲ ಮನೆ ಕೇಳ್ರೆ.
ಯಾರು ನಾವು ಬರ್ಬೇಡ್ವಾ ಈಗ?
ಅಲ್ಲ, ನನ್ನ ಗಾಡೀಲಿ ಬನ್ನಿ.
ಮೂರು ಜನ ಬರ್ಬೇಕೀಗ.
ಮೂರು ಜನ ಬರ್ತೀನಿ.
ಬರ್ತೀನಿ.
ನನ್ನ ಗಾಡೀಲಿ ಬನ್ನಿ, ನಿನ್ ಗಾಡಿ ಕೊಡು.
ಇನ್ನೇನ್ ಸಿಲಿಂಡ್ರು ಬೇಡವಾ?
ಹ್ಮ್ ಮನೇಲೆ ಒಂದದೇ ಖಾಲಿ.
ಸಿಲಿಂಡ್ರು
ನಮ್ಮ ಮನೇಲೆ ಒಂದದೇ, ನಿಮ್ಮದ್ದು
ಹಂಗಾರೆ ಎಷ್ಟು ಸಿಲಿಂಡ್ರ್
ಓಪನ್ ಮಾಡ್ರ, ಕುತ್ಕೊಳ್ರ.
ಎರಡೇ
ನಿಮ್ಮನೇಲಿ ಒಂದು ಫಿಕ್ಸ್ ಮಾಡಿ ಯಾವ್ದಿದೆಯೋ ನಮ್ದು ಅಲ್ವಾ ಫಿಟ್ ಆಗಿರೋದು.
ಎಲೆಗೆ ಈಗ ನೀರ್ ಹಾಕೊಂಡ್ರೆ ಅದನ್ನ ಎಲೆ ಎಲೆದು ನೀರ್ ಹಾಕಕ್ಕೆ
ಕಿತ್ತಾಗಿರೋ ಬಿಂಗ ಹಂಗಾಗಿ ಮೂರು ಆಗದಷ್ಟೇ.
ಇಲ್ಲಿ ತಂದಿದ್ದೀನಲ್ಲ ನಾನು. ನಾನು ಸ್ವಲ್ಪ ಅವಾಗ ಅವಾಗ ಬುದ್ಧಿವಂತ ಆಗ್ತೀನಿ ಕಡೆ. ಇಲ್ಲ ಬೇಕು
ಕುತ್ಕೊಳ್ರೋ, ಬಡ್ಸ್ರೋ, ಓಪನ್ ಮಾಡ್ರೋ.
ನಡೀರೋ. ಓ, ಹಿಂಗ್ ಕಾಯ್ಕೊಂಡ್ ಕುತ್ಕೊಂಡ್ರೆ ನೋ ಮ್ಯಾಟ್ ಗಿಟ್ ಏನು ಇಲ್ವಾ Ramya?
ಕೊಡೆ ಎಲೆ ಕೊಡೆ, ಅದ ಎಲೆ ಕೊಡೆ.
ಚಳಿ. ನೀರ್ ಹಾಕವ, ನೀರ್ ಹಾಕವ ಅಲ್ಲೇ. ಇಲ್ಲೇ ನೀರಿಲ್ಲ ಹಾಕೊಂಡ್.
ಏ ಇಲ್ಲ, ಹಾಕ ಬದಲು ಅಲ್ಲಿ ತಕ್ಕಳಿಸ್ಕೊ ಬಂದಿಲ್ಲ ಮನೆ ಬರೀತದೆ.
ಹೊಲ ಸುಸ್ತಾಯ್ತವೆ, ನನ್ಗೆ ಹೊಟ್ಟೆ ಹಸ್ತಿದೆ.
ಏ, ಇಲ್ಲಿ ಇಟ್ಟಿದ್ದೀನಿ ಬೌಲು.
ಆ ಬಟ್ಲ ಐತೆ, ಆ ಬೌಲ್, ಅದಕ್ಕೆ ಹಾಕಿ.
ತಪ್ಪಿಸ್ಕೊಂಡು ನೋಡಿ ನೀರು ಹಾಕಿ ಏನಾದ್ರು.
ಏನೋ ಸತಿ ತಕ್ಕಳ್ಸ್ಕೊಂಡ್ರೆ ಆಯ್ತು.
ಆಯ್ತಾ ಸುಸ್ತು, ಹೊಟ್ಟೆ ಸುಸ್ತಾಯ್ತದೆ.
ಬೇಡ.
ಅಯ್ಯಪ್ಪ, ಇಷ್ಟು ತನಕ ಹೆಂಗೋ ಇದ್ದೆ ಆಯ್ತದ.
ಇರೋ ಇಲ್ಲ.
ಈಗ ಎಲೆ ಮೇಲೆ ಕುತ್ಕೊಂಡಲ್ಲ.
ಇಲ್ಲ, ನನ್ಗೆ ಹಂಗೇನೆ ಟೈಮ್ ಕರೆಕ್ಟ್.
ಈ ಲಾಸ್ಟ್ ಲಾಸ್ಟ್ ಹಾಕೊಳ್ಳಿ, ವರ್ಷ ಹಾಕೊಳ್ಳಿ.
ಕೊಡ್ರ ಈ ಕಡೆ ಒಂದು.
ನೀವೇನು ಕೆಳಗಡೆನ ಏನು?
ಇಲ್ಲಿ ಕಟ್ಟು ಯಾರ್ಯಾರ್ದು?
ಫಸ್ಟಿಗೂ ಬಾಣ್ತಿಗೂ ಮೇಲೆ.
ನೀನ್ ಬಾಣ್ತಿನ? ಇವಳ್ಗೊಂದ್ ಪ್ಲೇಟ್ ತಗೋಬ ನವೀನಲ್ಲಿ.
ಬಾಣ್ತಿ ಅಂತ ಹಂಗೆ ಹಾಕ್ಬಿಡೋದು.
ನಾನ್
ಕೈ ಮುಗಿತೀನಿ ಪ್ಲೀಸ್.
ಅಲ್ಲಲ್ಲ, ನೀರ್ ಹಾಕಕ್ಕೆ ಇದಕ್ಕೆ.
ಇದಕ್ಕೆ ಹೇಳಿದ್ದು ಈಕ್ವಲ್ ಇಟ್ಟಿದ್ದು.
ಒಂದ್ ತಟ್ಟೆ ಎತ್ಕೊಬ.
ಅಯ್ಯೋ, ಆ- ಆ ಬೌಲು ಐತಲ್ಲ, ಹಾಕ್ರೋ.
ಏನ್ ಮಗ?
ಅಥರ್ವ, ಸೈಡ್ ಬಾ.
ಯಾರ್ಯಾರು ಯಾವ ಯಾವ ಸೈಜಪ್ಪ? ಅಲ್ಲೆಲ್ಲ ಕೊಡದ್ನೆ.
ಇಲ್ಲೇ ಇದಕ್ಕೆ.
ಹತ್ತು ಮೇಲ್ ಕುತ್ಕೊ ನೀನು.
ಮುಂದಕ್ಕೆ.
ಮರಳಿ ಬಾರದ.
ಕಾಲ್ ನೋವಾಯ್ತಾ? ಅಯ್ಯೋ, ಎಲ್ಲಿ ಹೊಡ್ಕಂಡ? ಐತೆ ಬಾ ನವೀನ್, ಆ ಬಿಸ್ನೀರ್ದೊಂದು ತಗೊಬಂದ್ಬಿಡು ಅಷ್ಟೆ.
ನಾನು ಕೆಳಕ್ಕೆ ಹೋಯ್ತೀನಿ. ಪಾಪ ಈ ಕಡೆಗೆ ಪಾಪ ಇಲ್ಲಿ.
ಸಾಕು ಸಾಕು.
ಲೋ ಅಥರ್ವ, ಜಾಗ ಬಿಡ, ಹೋಯ್ತೀನಿ.
ಆಮೇಲೆ ಸ್ವಲ್ಪ ಲೋಟಗಳು ಶಾರ್ಟೇಜು, ಪ್ಲಾಸ್ಟಿಕ್ ಲೋಟ ನೀರು
ಸೈಡ್,
ಇದ್ಯಾಕೆ ಬಾವ ಸಾರ?
ಕಮ್ the side.
ಇದಾಕ್ಲಿ, ಇದ್ಯಾಕೆ?
ಸಾಕ, ಸಾಕು, ತಿನ್ಕೋ.
ಹಾ, ಸಾಕು.
ಸಾಕ.
ಹಾ.
ಕೊಡೋಳಿಗೆ.
ಹಾಕ್ರೋ, ರೈಸ್ ಹಾಕ್ರೋ ನಂಗೆ.
ಬುಲೆಟ್ ರೈಸ್ ಇನ್ನೂ ಎಣ್ಣೆ ಹಾಕ್ಬೇಕು.
ಇಲ್ಲ, ಐತೆ ಎಲ್ಲ.
ಆ ತೆಗೀರಿ ಅದನ್ನ.
ಗಾಯ್ಸ್, ಕೊಡಿ ಗಾಯ್ಸ್.
ಈರುಳ್ಳಿ ಸೌತೆಕಾಯಿ ಎಲ್ಲ ಕೊಡಿ, ಇಲ್ಲಿ ಹಾಕ್ತೀನಿ. ಇಲ್ಲ, ಹಾಕೊಂಡು ಹಾಕೊಂಡು ಹಂಗೆ ಪಾಸ್ ಮಾಡೋದು.
ಹ್ಞೂ, ಸಾಕಮ್ಮ. ಮಡಿಗೆ ಅವ್ರು ಹಾಕತ್ತಾರೆ, ಊಟ ಮಾಡಿ ಹಾಕೊಂಡು.
ಹೆಂಡ್ತಿ ತಿಂತಾ ಇಲ್ವಲ್ಲ ಅನ್ನೋ ಟೆನ್ಷನ್ ಭಾವನಿಗೆ. ಇವಳು ಆಟ ಆಡ್ತಾಳೆ, ತಿನ್ನು.
ತೊಳಿ.
ಬರೇ ಸುಸ್ತಾಯ್ತದೆ ಅನ್ನಲ್ಲ.
ತೊಳಿ, ಲೆಮನ್ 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 ಕೊಡಿ.
Happy birthday Atharva.
ಒಂಚೂರು ಸಾರು ಬಿಡ. ಅದೇ ಇಲ್ಲಿ ಎಳೆಯೋಕ್ಕೆ.
ಕುತ್ಕೊಳ್ಳೋ ನೀನು ಅಥರ್ವ, ಡ್ಯಾಡಿ ಕೊಡುತ್ತೆ ಇಲ್ಲಿ.
ಮಡಗಪ್ಪ ತರಲ್ಲ. ಇನ್ನೂ ಮಡಗ ತಗತ್ತಾರ ಅವರವರೇ.
ಲೆಮನ್ ಅಂತ ಇಲ್ಲ ಹಾಕು.
ಯಾಕೆ?
ಶಿವು, ಒಂದ್ ನಿಮಿಷ ಬಗ್ಬೇಡ, ಇದು ಬೇಡ.
ಇನ್ನು ನಿಮ್ಮಮ್ಮ ಸುರದೆ ಮಾಡಿ ಅದು ಮುದ್ದೆ ಮುಗಿದೈತಮ್ಮ.
ರಾಮ, ಹಾಕೋ.
ಏನ್ ಅಥರ್ವ ಹುಷಾರಿಲ್ವ ರಮ್ಯಕ್ಕ?
ನೀವ್ ಹಾಕೊಂಬಿಡಿ.
ಇಲ್ವಲ್ಲ.
ಪಾಸ್ ಮಾಡ್ತಾರಂತ ಹಂಗೇನೆ.
ಅಥರ್ವ.
ಬಾಯ್ ಮಡಗ ಹಾಕತ್ತಾರೆ ತಿಳ್ಕೊಳ.
ನೀವು.
ಸೊ ಫ್ರೆಂಡ್ಸ್, ಫೈನಲಿ ಎಲ್ಲರೂ ಊಟ ಮಾಡಿದ್ವಿ. ನವೀನ್ ಈಗ ಅಲ್ಲಲ್ಲೇ ಕ್ಲೀನಾಗಿ ಬಿಡ್ಬೇಕು ಅವ್ರಿಗೆ, ಫುಲ್ ಓ ಸಿ ಡಿ ಅವರು, ಒಂದು ಸ್ವಲ್ಪನೂ ಗಲೀಜಿರಬಾರ್ದು. ಊಟ ಮಾತ್ರ ಸೂಪರಾಗಿತ್ತು. ಆ್ಯಕ್ಚುಲಿ ಬುಲೆಟ್ ರೈಸಲ್ಲಿ ಇವತ್ತು ಗೀ ರೈಸ್ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಯಾರಾದರೂ ಟ್ರೈ ಮಾಡಬೇಕಾದ್ರೆ, ಬಿರಿಯಾನಿ ಅಥವಾ ಗೀ ರೈಸ್ ಟ್ರೈ ಮಾಡಬೇಕಾದ್ರೆ ಬುಲೆಟ್ ರೈಸಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಸಖತ್ ಇಷ್ಟಪಟ್ಟರು. ಅದ್ರ ಜೊತೆಗೆ ಗ್ರೇವಿ ಕೂಡ ಆಸಮಾಗಿತ್ತು. ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಊಟ ಎಲ್ಲ ಆದಮೇಲೆ ಹೊರಗಡೆ ಕುತ್ಕೊಂಡು ಎಲ್ಲ ಮಾತಾಡಿಕೊಂಡು ಹರಟೆ ಹೊಡಿತಾ ಇದ್ವಿ. ಸ್ವಲ್ಪ ಹೊತ್ತಾದ್ಮೇಲೆ ಅಗೇನ್ ಟೀ ಕೂಡ ಎಲ್ಲರೂ ಕುಡಿದ್ರು. ಸೊ ನನಗೆ ಟೀ ಕಾಫಿ ಎಷ್ಟೊಂದು ಅಭ್ಯಾಸ ಇಲ್ವಲ್ಲ, ನಾನು ಕುಡಿಲಿಲ್ಲ. ಇನ್ನು ಎಲ್ಲರೂ ಮಾತಾಡೋದಕ್ಕೆ ಅಣ್ಣ ಹೋಗ್ತೀನಿ ಹೋಗ್ತೀನಿ ಅಂದ್ಕೊಂಡು ಅವನಿಗೂ ಮನಸ್ಸೇ ಇಲ್ಲ ಹೋಗೋದಕ್ಕೆ. ಸೊ ನನ್ನ ಕಸಿನ್ ಕೂಡ ಬಂದಿದ್ದ, ಅಂದರೆ ನನ್ನ ದೊಡ್ಡಮ್ಮನ ಮಗ. ನಾನು ಅದನ್ನು ಹೇಳೋದೇ ಮರ್ತೋದೆ ನಿಮಗೆ, ವೀಡಿಯೋಲಿ ನೋಡಿರ್ತೀರ ನೀವು.
ಸೊ ಆಲ್ಮೋಸ್ಟ್ ಎಲ್ಲ ಕುತ್ಕೊಂಡು ಮಾತಾಡಿದ್ವಿ, ಚೆನ್ನಾಗಿತ್ತು. ಅಲ್ಲಿ ಮುಂದೆ ಕುತ್ಕೊಳ್ಳೋದಕ್ಕೂ ಎಲ್ಲ ಚೆನ್ನಾಗಿದೆ ಇಲ್ಲಿ ಅಂತ ಅಂದ್ಕೊಂಡು ಎಲ್ಲ ಫೀಲ್ ಮಾಡಿದ್ವಿ. ಸೊ ನಮ್ಮದು ಹೊಸ ಮನೆ ಆದಮೇಲೆ ಒಂಥರ ಈ ಥರ ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಸಂಡೇ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಅನ್ನಿಸ್ತು. ಆಮೇಲೆ ಅಣ್ಣ ಅವನು ಡ್ಯೂಟಿಗೆ ಹೋಗಬೇಕಿತ್ತು, ಹಾಗಾಗಿ ಅವನು ಹೊರಟ್ಬಿಟ್ಟ. ಈಗ ಎಲ್ಲ ಹಾಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಮತ್ತು ಅಕ್ಕ ಅವರು ಕೂಡ ಆ್ಯಕ್ಚುಲಿ ಇವತ್ತು ಇಲ್ಲೇ ಇರಬೇಕು ಅಂತ ಅಂದ್ಕೊಂಡು ಬಂದಿದ್ದು. ಆಮೇಲೆ ಏನೋ ಯಾರೋ ಗೆಸ್ಟ್ ಬರ್ತಾರೆ ಅಂತ ಅಂದ್ಬಿಟ್ಟು ಅವರು ಹೊರಡಬೇಕು ಅಂತ ಹೊರಡ್ತೀವಿ ಅಂತ ಹೇಳ್ತಿದ್ರು. ಸೊ ಹಾಗೆ ಅಮ್ಮ ಶಿವನು ಕೂಡ ಹೊರಟ್ರು. ಈಗ ನಾನು, ನವೀನ್ ಆ್ಯಂಡ್ ಅಥರ್ವ ಮೂರು ಜನ ಹೊರಗಡೆ ಹೋಗೋದಿದೆ, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಮೂರು ಜನ ಹೋಗ್ತಾ ಇದ್ದೀವಿ. ನಮ್ಮಮ್ಮನ ಕರೆದ್ರು ಅಮ್ಮ, ಅಥರ್ವನ್ನ ಬಾ ಮನೆಗೆ ಅಂತ, ಬಟ್ ಹೋಗ್ಲಿಲ್ಲ ಅವನು.
ಮಂಚಾಲೋ ಮಂಚಾಲೋ ಸಾಂಗ್ ಹೇಳಪ್ಪ, ಬಿಗ್ ಬಾಸ್ ಅಲ್ಲಿ ಹೇಳಿದ್ರಲ್ಲ ಅದನ್ನ.
ಮಚಾರು ಮಚಾರು ಎಮ್ಮೆ ನೋಡಿ ಅಶಿ ಅಶಿ ಕೋಯಿನೆ ಚಿತ್ತೆಯ ನೋಡ ನೀನ ನೋಡಾಯೆ ಅಶಿ ಅಶಿ
ಅಷ್ಟೇ ಅದೇ
ಅಶಿ ಅಶಿ ಅಶಿ
ಅಶಿ ನಿಮ್ಗೇನೇನು ಅರ್ಥ ಆಗಲ್ಲ ಅಲ್ಲಿ, ಅದೇ ಹಾಡು ಅಂತ ಗೊತ್ತಾಗ್ಬೇಕು ಅಂದ್ರೆ ಅಶಿ ಅಶಿ ಅಂದ್ರೆ ನೀವ್ ಅರ್ಥ ಮಾಡ್ಕೋಬೇಕು ಅವನು ಯಾವ ಹಾಡು ಹೇಳ್ತಾ ಇದ್ದಾನೆ ಅಂತ,
ಕೆಂಚಾಲು ಮಂಚಾಲು
ಆ ಹಾಡು ಹೇಳ್ತವನೆ ಅಂತ.
ಆಶಿ ಆಶಿ.
ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ.
ಮಚಾರು ಮಚಾರು ಎಮ್ಮೆ ನೋಡಿ ಅಶಿ ಅಶಿ ಕೋಯಿನೆ ಚಿತ್ತೆಯ ಎನ್ನ ನೋಡಾಯೆ ಅಶಿ ಅಶಿ.
ಜೇಟ್ರಲ್ಲಿ.
ಸೊ ಅಲ್ಲಿ ಹೊರಗಡೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಶ್ರೀ ದೀಪಕ್ ಜ್ಯುವೆಲ್ಲರ್ಸ್. ನಾನು ಹೇಳಿದ್ನಲ್ಲ, ಅಥರ್ವಂಗೆ ನಿದ್ರೆನೇ ಬಂದ್ಬಿಟ್ಟಿತ್ತು ಪಾಪ ಆಲ್ರೆಡಿ. ಅವ್ನು ಮಧ್ಯಾಹ್ನ ಇವತ್ತು ಮಲಗಿರ್ಲಿಲ್ವಲ್ಲ. ನಾನು ಜ್ಯುವೆಲ್ರಿ ಮಾಡೋಕ್ಕೆ ಹಾಕಿದ್ದೆ, ಅದನ್ನು ಇಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ. ನವೀನ್ ಹೇಗೋ ಕರ್ಕೊಂಡು ಬಂದರು ಇವತ್ತು, ಅದನ್ನು ಇಸ್ಕೋಣ ಅಂತಲೇ ಬಂದ್ವಿ. ಹಾಗೆ ಸ್ಕೀಮ್ ಕಾರ್ಡ್ ಕಟ್ಟೋದಿತ್ತಲ್ಲ, ಅದನ್ನು ಕೂಡ ಕಟ್ಬಿಟ್ಟು, ಬಟ್ ಬ್ಯಾಡ್ ಲಕ್ ಅವ್ರು ಹೇಳಿದ್ರು ನಾವು ನಾನು ಮಾಡೋದಕ್ಕೆ ಹಾಕಿದ್ನಲ್ಲ, ಅದು ಆ್ಯಕ್ಚುಲಿ ಶಾಪಿಗೆ ಬಂದಿತ್ತಂತೆ, ಅದನ್ನು ಡಿಸ್ಪ್ಲೇ ಕೂಡ ಅವರು ಇಟ್ಟಿದ್ರಂತೆ, ಅಂದರೆ ನಾನು ಬಂದು ಕಲೆಕ್ಟ್ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು. ಸೊ ಆ ಒಂದು ಡಿಸೈನ್ನ ನೋಡಿ ಸುಮಾರು ಆರ್ಡರ್ಸ್ ಬಂದಿದೆಯಂತೆ ಅವ್ರಿಗೆ ಈಗ ಆಲ್ರೆಡಿ. ಸೊ ಆ ಡಿಸೈನ್ ತುಂಬ ಚೆನ್ನಾಗಿದೆ ಸಿಸ್, ಅದು ತುಂಬ ಜನ ಆರ್ಡರ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಬ್ಬರು ನಾಳೆ ಅವ್ರಿಗೆ ಅರ್ಜೆಂಟ್ ಇದೆ, ಬೇಕೇ ಬೇಕು ಅಂತ ಕೇಳ್ತಾ ಇದ್ದಾರೆ. If you don't mind ನಾವು ಅವ್ರಿಗೆ ಕೊಡ್ಬೋದಾ ಅಂತ ಕೇಳಿದ್ರು. ಆ್ಯಂಡ್ ಅದನ್ನು ಬೇರೆ ಕಡೆ ಇಟ್ಟಿದ್ದೀವಿ, ಅದು ನಾಳೆ ಬರುತ್ತೆ ಶಾಪ್ಗೆ ಅಂತ ಹೇಳಿದ್ರು. ನಂಗೊಂಥರ ಡಿಸಪಾಯಿಂಟ್ ಆಗೋಯ್ತು. ಆ್ಯಕ್ಚುಲಿ ನಾನು ಇವತ್ತು ತೊಗೊಂಡು ಹೋಗ್ಬಿಡ್ಬೇಕು ಅಂತ ಬಂದೆ, ಬಟ್ ಅವರು ಇಲ್ಲ ಇಲ್ಲ ನಿಮ್ಗೆ ನಾಳೆ ಸಿಗುತ್ತೆ, ಆ್ಯಂಡ್ ನೀವೇನಾದರೂ ಮನ್ಸು ಮಾಡಿದ್ರೆ ಪಾಪ ತುಂಬ ಅರ್ಜೆಂಟ್ ಇದೆ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ನಾವು ಆ ಇಯರಿಂಗ್ನ ಕೊಡ್ತೀವಿ, ಬೇಕಾದ್ರೆ ನಿಮಗೆ ನಿಮಗೆ ಬೇಕು ಅಂದರೆ ನಾನು ವಿತಿನ್ ಟೆನ್ ಡೇಸಲ್ಲೆಲ್ಲ ಮಾಡಿಸ್ಕೊಟ್ಬಿಡ್ತೀನಿ. ಆ ಡಿಸೈನ್ ಅವ್ರಿಗೆ ತುಂಬ ಲೈಕ್ ಆಗಿಬಿಟ್ಟಿದೆಯಂತೆ, ಅವ್ರಿಗೆ ನಾಳೆನೇ ಬೇಕಂತೆ ಅಂತ ಹೇಳ್ತಾಯಿದ್ರು. ಸೊ ನಾನು ತೋರಿಸ್ತೀನಿ ನಾನು ಯಾವ ಡಿಸೈನ್ನ ಮಾಡಿಸಿರೋದು ಆ್ಯಂಡ್ ಪರ್ಟಿಕ್ಯುಲರ್ ಆಗಿ ನಾನು ಮಾಡಿಸಿದಂಥ ಓಲೆ ಯಾವುದು. ಅವ್ರ ಫೋಟೋ ನನಗೆ ಕಳಿಸಿದ್ರು, ರೆಡಿ ಇದೆ ಸಿಸ್ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ನಾನು ಸೀಮಂತದ ಬಿಸಿ ಅದು ಇದು ಅಂತ ಅಂದ್ಕೊಂಡು ನಾನೇ ಸ್ವಲ್ಪ ಡಿಲೇ ಮಾಡಿದೆ. ಅಷ್ಟರಲ್ಲಿ ಆಲ್ರೆಡಿ ಅವರು ಬರೀ ಡಿಸ್ಪ್ಲೇ ಇಟ್ಟಿದ್ದಕ್ಕೆ ಸುಮಾರು ಆರ್ಡರ್ಸ್ ಬಂದುಬಿಟ್ಟಿದೆಯಂತೆ. ಆ್ಯಂಡ್ ನೋಡಿ ಇದೇ ಡಿಸೈನು. ಆ್ಯಕ್ಚುಲಿ ಇದೇನಂತ ಅಂದರೆ ಸೆವೆನ್ ಗ್ರಾಮ್ಸ್ ಬರುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ. ಇದು ಆ್ಯಕ್ಚುಲಿ ನಾನು ಮಾಡಿಸಿದ್ದು ಓಲೆನೇ, ಅವ್ರು ನಂಗೆ ಫೋಟೋ ಕಳಿಸಿದ್ದು. ಶಾಪಿಗೆ ಬಂದಿದ ತಕ್ಷಣ ಅವ್ರು ನನಗೆ ಫೋಟೋ ಕಳಿಸಿದ್ದಾರೆ, ನಿಮ್ಮದು ಇಯರಿಂಗ್ ರೆಡಿ ಇದೆ ಅಂತ. ಸೊ ನಾನು ಬರೋ ಗ್ಯಾಪಲ್ಲಿ ಒಂದು ಅವ್ರು ಕಳ್ಸಿದ ಒಂದು ವೀಕಲ್ಲಿ ನಾನು ಬಂದಿದ್ದೀನಿ. ಅಷ್ಟರಲ್ಲಿ ಇದನ್ನು ಸುಮಾರು ಜನ ಡಿಸೈನ್ ಮಾಡಿಸ್ಕೊಂಡಿದ್ದಾರಂತೆ ಸೆವೆನ್ ಗ್ರಾಮ್ಸ್ಗೆ. ಅದ್ರ ಜೊತೆಗೆ ಪರ್ಟಿಕ್ಯುಲರಾಗಿ ಈ ಓಲೆ ಬೇಕೇ ಬೇಕು ನಾಳೆಗೆ ನಮಗೆ ಅಂತ ಯಾರೋ ಒಬ್ಬರು ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ. ಹಾಗಾಗಿ ನಾನು it's okay ಅಂತ ಅಂದ್ಬಿಟ್ಟು ಆಯಿತು ಅವ್ರಿಗೆ ಕೊಟ್ಬಿಡಿ, ನಾನೇನು ಸದ್ಯಕ್ಕೆಲ್ಲೂ ಹಾಕೊಂಡು ಹೋಗಲ್ಲ ಅಂತ ಅಂದ್ಬಿಟ್ಟು ಟ್ವೆಂಟಿ ಗ್ರಾಮ್ಸಿಗೆ ಅಥವಾ ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ ಇನ್ನೊಂದು ಜ್ಯುವೆಲ್ರಿನ ಮಾಡೋಕ್ಕೆ ಹಾಕ್ಬಿಟ್ಟು ಬಂದೆ ನಾನು. ಬಟ್ ನನಗೂ ಅಸ್ ಓಲೆ ತುಂಬ ಇಷ್ಟ ಆಯಿತು. ಬಟ್ ಅವ್ರು ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡ್ರಲ್ಲ, ಅವ್ರಿಗೆ ಅರ್ಜೆಂಟ್ ಇದೆಯಂತೆ, ನಿಮಗೆ ಬೇಕಿದ್ರೆ ನಾನು ಟೆನ್ ಡೇಸಲ್ಲಿ ಮಾಡಿಸ್ತೀನಿ ಅಂತ. ಓಕೆ, ನಾನು ಅದನ್ನು ಮಾಡಿಸ್ಕೊಳ್ಳೋಣ, ಇದನ್ನು ಅವ್ರಿಗೆ ಕೊಟ್ಬಿಡಿ ಅಂತ ಹೇಳಿದೆ. ಹಾಗಾಗಿ ನನಗೆ ಮನೆಗೆ ತೊಗೊಬರೋದಕ್ಕೆ ಇವತ್ತಾಗಲಿಲ್ಲ. ಇನ್ನು ನಾನು ಯಾವ ಒಂದು ಜ್ಯುವೆಲ್ರಿನ ಮಾಡೋಕ್ಕೆ ಹಾಕ್ತೆ ಅಂದರೆ ನಾನು ಡಿಸೈನ ಸೆಲೆಕ್ಟ್ ಮಾಡಿಲ್ಲ, ತೊಗೊಂಡೋಗಿದ್ದು ಅಮೌಂಟೆಲ್ಲ ಕಟ್ಬಿಟ್ಟು ಬಂದೆ. ನಾನು ನಿಮಗೆ ಮನೆಗೆ ಹೋದ್ಮೇಲೆ ಡಿಸೈನ್ ಕಳಿಸ್ತೀನಿ ಅಂತ, ಯಾಕಂದರೆ ಅಥರ್ವ ಮಲ್ಕೊಬಿಡ್ತಾ ಇದ್ದ, ಅವನಿಗೆ ಪೇಷನ್ಸ್ ಇರಲಿಲ್ಲ. ಹಾಗಾಗಿ ನಾನು ನಿಮಗೆ ಡಿಸೈನ್ನ ಮನೆಗೆ ಹೋದ್ಮೇಲೆ ಕಳಿಸ್ತೀನಿ. ಯಾವುದಾದ್ರೂ ಒಂದು ನೆಕ್ಲೆಸು ಅಥವಾ ಏನಾದರೂ ಒಂದು ಅದೇನಾದರೂ ಆಗಿರಲಿ, ಒಂದು ಟ್ವೆಂಟಿ ಫೈವ್ ಗ್ರಾಮ್ಸಿಗೆ ನಾನು ಮಾಡಿಸ್ತೀನಿ ಅಂದ್ಬಿಟ್ಟು ಅವ್ರಿಗೆ ಕಳಿಸ್ದೆ.